Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ 20 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಕೆಳಗಿನ ಯಾವ ದೇಶವು ಫಿನ್ಲ್ಯಾಂಡ್ ನಂತರ ನ್ಯಾಟೋದ 32ನೇ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆಗೊಂಡಿದೆ? ಆಯ್ಕೆಗಳು: ಸ್ವೀಡನ್, ನಾರ್ವೆ, ಬೆಲ್ಜಿಯಂ, ಟರ್ಕಿ. ಸರಿಯಾದ ಉತ್ತರ ಸ್ವೀಡನ್. ಪೆಟ್ರೋಲಿಯಂ ರಫ್ತು ಮಾಡುವ ದೇಶಗಳ ಸಂಘಟನೆಯ ಒಪೆಕ್ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: ರೋಮ್, ಬ್ರಸೆಲ್ಸ್, ಲಂಡನ್, ವಿಯೆನ್ನಾ. ಸರಿಯಾದ ಉತ್ತರ ವಿಯೆನ್ನಾ. ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಆಯ್ಕೆಗಳು: ಉತ್ತರಾಖಂಡ್, ರಾಜಸ್ಥಾನ್, ಮಧ್ಯಪ್ರದೇಶ್, ಕರ್ನಾಟಕ. ಸರಿಯಾದ ಉತ್ತರ ಉತ್ತರಾಖಂಡ್. ಚೋಳರ ಆಡಳಿತದ ಅಧಿಕೃತ ಭಾಷೆ ಯಾವುದು? ಆಯ್ಕೆಗಳು: ತಮಿಳು, ತೆಲುಗು, ಮಲಯಾಳಂ, ಕನ್ನಡ. ಸರಿಯಾದ ಉತ್ತರ ತಮಿಳು. ನಾಲ್ಕನೇ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆ ವಹಿಸಿದವರು ಯಾರು? ಆಯ್ಕೆಗಳು: ಅಶೋಕ, ಕನಿಷ್ಕ, ಅಶ್ವಘೋಷ, ವಸುಮಿತ್ರ. ಸರಿಯಾದ ಉತ್ತರ ವಸುಮಿತ್ರ. ಕರ್ನಾಟಕದ ಮೊದಲ ಸಹಕಾರ ಸಂಘ ಯಾವುದು? ಆಯ್ಕೆಗಳು: ಶಿರಹಟ್ಟಿ, ಮುಂಡರಗಿ, ಕಣಗಿನಹಾಳ, ನರಗುಂದ. ಸರಿಯಾದ ಉತ್ತರ ಕಣಗಿನಹಾಳ.
ರಾಷ್ಟ್ರೀಯ ಪ್ರೋಟೀನ್ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳು: ಫೆಬ್ರವರಿ 27, ಫೆಬ್ರವರಿ 24, ಫೆಬ್ರವರಿ 14, ಫೆಬ್ರವರಿ 2. ಸರಿಯಾದ ಉತ್ತರ ಫೆಬ್ರವರಿ 27. ದೇವಾಲಯಗಳ ವಾಸ್ತುಶಿಲ್ಪದ ಸುವರ್ಣಯುಗ ಎಂದು ಯಾರ ಕಾಲವನ್ನು ಕರೆಯುತ್ತಾರೆ? ಆಯ್ಕೆಗಳು: ಮೌರ್ಯರ ಕಾಲ, ಕದಂಬರರ ಕಾಲ, ಚಾಲುಕ್ಯರ ಕಾಲ, ಹೊಯ್ಸಳರ ಕಾಲ. ಸರಿಯಾದ ಉತ್ತರ ಹೊಯ್ಸಳರ ಕಾಲ. ಕೆಳಗಿನವರುಗಳಲ್ಲಿ ಯಾರನ್ನು ಅಶಾಂತಿಯ ಪಿತಾಮಹ ಎನ್ನುತ್ತಾರೆ? ಆಯ್ಕೆಗಳು: ಬಾಲಗಂಗಾಧರ್ ತಿಲಕ್, ದಾದಾಬಾಯಿ ನವರೋಜಿ, ಸುಭಾಷ್ ಚಂದ್ರ ಬೋಸ್, ಲಾಲಾ ಲಜಪತ್ ರಾಯ್. ಸರಿಯಾದ ಉತ್ತರ ಬಾಲಗಂಗಾಧರ್ ತಿಲಕ್. 2022ನೇ ಸಾಲಿನ ನೃಪತುಂಗ ಪ್ರಶಸ್ತಿ ಪಡೆದವರು ಯಾರು? ಆಯ್ಕೆಗಳು: ಎಸ್.ಎಲ್. ರಾಮಸ್ವಾಮಿ, ಜಾನಕಿ ಶ್ರೀನಿವಾಸಮೂರ್ತಿ, ರವಿ ಕಣ್ಣನ್, ಯಾರೂ ಅಲ್ಲ. ಸರಿಯಾದ ಉತ್ತರ ಜಾನಕಿ ಶ್ರೀನಿವಾಸಮೂರ್ತಿ. ಹಸಿರುಮನೆ ಅನಿಲಕ್ಕೆ ಈ ಕೆಳಗಿನ ಅಂಶ ಸಂಬಂಧಿಸಿಲ್ಲ. ಆಯ್ಕೆಗಳು: ನೀರಾವಿ, ಕಾರ್ಬನ್ ಡೈಆಕ್ಸೈಡ್, ಮೀಥೇನ್, ಜಲಜನಕ. ಸರಿಯಾದ ಉತ್ತರ ಜಲಜನಕ. ವಿಶ್ವ ಆರೋಗ್ಯ ಸಂಸ್ಥೆಯ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: Geneva, New York, Vienna, Paris. ಸರಿಯಾದ ಉತ್ತರ ಜಿನಿವಾ. ವಿಶ್ವ ಬ್ಯಾಂಕಿನ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: Washington DC, London, Hague, Rome. ಸರಿಯಾದ ಉತ್ತರ ವಾಷಿಂಗ್ಟನ್ DC. ವಿಶ್ವಸಂಸ್ಥೆಯ ಮಕ್ಕಳ ನಿಧಿ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: Geneva, New York, Paris, London.
ಸರಿಯಾದ ಉತ್ತರ ನ್ಯೂಯಾರ್ಕ್. ವಿಶ್ವ ವ್ಯಾಪಾರ ಸಂಸ್ಥೆಯ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: ಜಿನಿವಾ, ನ್ಯೂಯಾರ್ಕ್, ಪ್ಯಾರಿಸ್, ಲಂಡನ್. ಸರಿಯಾದ ಉತ್ತರ ಜಿನಿವಾ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: Rome, Hague, London, Washington DC. ಸರಿಯಾದ ಉತ್ತರ ವಾಷಿಂಗ್ಟನ್ ಡಿಸಿ. ಉತ್ತರ ಅಟ್ಲಾಂಟಿಕ್ ಒಪ್ಪಂದ ಸಂಸ್ಥೆಯ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: Abu Dhabi, Brussels, Rome, Hague. ಸರಿಯಾದ ಉತ್ತರ ಬ್ರಸೆಲ್ಸ್. ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘದ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: ಜಕಾರ್ತಾ, ಸಿಂಗಾಪುರ್, ಲಂಡನ್, ಕಠ್ಮಂಡು. ಸರಿಯಾದ ಉತ್ತರ ಜಕಾರ್ತಾ. ಆಹಾರ ಮತ್ತು ಕೃಷಿ ಸಂಸ್ಥೆಯ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: Rome, Cologne, London, Washington DC. ಸರಿಯಾದ ಉತ್ತರ ರೋಮ್. ದಕ್ಷಿಣ ಏಷ್ಯಾದ ಪ್ರಾದೇಶಿಕ ಸಹಕಾರ ಸಂಘದ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: ಕಠ್ಮಂಡು, ರೋಮ್, ಹೇಗ್, ಮೊನಾಕೊ. ಸರಿಯಾದ ಉತ್ತರ ಕಠ್ಮಂಡು. ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: ದುಬೈ, ಪ್ಯಾರಿಸ್, ಸಿಂಗಪುರ್, ಮೊನಾಕೊ. ಸರಿಯಾದ ಉತ್ತರ ದುಬೈ.
ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: ರೋಮ್, ಬ್ರಸೆಲ್ಸ್, ಲಂಡನ್, ಹೇಗ್. ಸರಿಯಾದ ಉತ್ತರ ಹೇಗ್. ಇಂದಿನ ಈ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.